ಜಿಎಸ್ ಅನಿತ್ ಕುಮಾರ್ ಜಿಎಂ ಗ್ರೂಪ್ನ ಆಧಾರ ಸ್ತಂಭಗಳಲ್ಲೊಬ್ಬರು. ಯುವ ವಾಣಿಜ್ಯೋದ್ಯಮಿಗಳ ಕಣ್ಮಣಿ, ಯುವ ರಾಜಕಾರಣಿ. ಆಡುಮುಟ್ಟದ ಸೊಪ್ಪಿಲ್ಲ, ಅನಿತ್ ಕುಮಾರ್ ಪಾದಾರ್ಪಣೆ ಮಾಡದ ಕ್ಷೇತ್ರವಿಲ್ಲ ಎಂಬಂತೆ ಅನಿತ್ ಎಲ್ಲ ಕ್ಷೇತ್ರಗಳಲ್ಲೂ ಯಶಸ್ವಿಯಾಗಿದ್ದಾರೆ. ಶಿಕ್ಷಣ, ಆರೋಗ್ಯ, ಸಹಕಾರ, ಔದ್ಯೋಗಿಕ, ರಿಯಲ್ ಎಸ್ಟೇಟ್, ಶುಗರ್ ಫ್ಯಾಕ್ಟರಿ, ಆಹಾರೋತ್ಪನ್ನ ಸೇರಿದಂತೆ ಎಲ್ಲ ಕ್ಷೇತ್ರದಲ್ಲೂ ತಮ್ಮದೇ ಹೆಸರನ್ನ ಗಳಿಸಿದ್ದಾರೆ. ದಾವಣಗೆರೆ ಲೋಕಸಭಾ ಕ್ಷೇತ್ರ ಮಾಜಿ ಸಂಸದ ಜಿಎಂ ಸಿದ್ದೇಶ್ವರ್ ಅವರ ಪುತ್ರ ಜಿಎಸ್ ಅನಿತ್ ಕುಮಾರ್ 14ಕ್ಕೂ ಹೆಚ್ಚು ಕಂಪನಿ ಹಾಗೂ ಶಿಕ್ಷಣ ಸಂಸ್ಥೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಯುವ ಉದ್ಯಮಿಯಾಗಿ ಅನೇಕರಿಗೆ ಮಾದರಿಯಾಗಿದ್ದಾರೆ. ಜಿಎಂ ಗ್ರೂಪ್ ಎಂಬ ಹೆಮ್ಮರದಲ್ಲಿ ಜಿಎಸ್ ಅನಿತ್ ಕುಮಾರ್ ಗಟ್ಟಿ ಬೇರು. ತಂದೆ ಜಿಎಂ ಸಿದ್ದೇಶ್ವರ್, ಚಿಕ್ಕಪ್ಪಂದಿರಾದ ಜಿಎಂ ಲಿಂಗರಾಜು, ಜಿಎಂ ಪ್ರಸನ್ನಕುಮಾರ್ ಜಿಎಂ ಗ್ರೂಪ್ಸ್ಗೆ ತಾಯಿ ಬೇರು. ಶ್ರೀ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಜಗದ್ಗುರುಗಳಿಂದ ಭೀಮಸಮುದ್ರದ ಭೀಮಾ ಎಂಬ ಬಿರುದು ಪಡೆದುಕೊಂಡಿದ್ದ ಜಿ ಮಲ್ಲಿಕಾರ್ಜುನಪ್ಪ ಅವರ ಮೊಮ್ಮಗ ಅನಿತ್ ಕುಮಾರ್ ತಾತನಂತೆ ಜಿಎಂ ಗ್ರೂಪ್ಸ್ಗೆ ಭೀಮನಂತೆ ಬಲವಾಗಿ ನಿಂತಿದ್ದಾರೆ. ಜಿ ಮಲ್ಲಿಕಾರ್ಜುನಪ್ಪ ಅವರು ಅಡಕೆ ವ್ಯಾಪಾರದ ಜೊತೆ ರಾಜಕಾರಣದಲ್ಲೂ ಸೈಯನಿಸಿಕೊಂಡವರು. ಅವಿಭಾಜಿತ ಚಿತ್ರದುರ್ಗ, ದಾವಣಗೆರೆ ಜಿಲ್ಲೆಯ ಲೋಕಸಭಾ ಸದಸ್ಯರಾಗಿಯೂ ಜಿ ಮಲ್ಲಿಕಾರ್ಜುನಪ್ಪ ಆಯ್ಕೆಯಾಗಿದ್ರು. ಅವರ ಹಾದಿಯಲ್ಲೇ ಸಾಗಿದ ಪುತ್ರ ಜಿಎಂ ಸಿದ್ದೇಶ್ವರ್ ಕೂಡ 4 ಬಾರಿ ದಾವಣಗೆರೆ ಲೋಕಸಭಾ ಕ್ಷೇತ್ರದಿಂದ ಕೇಂದ್ರಕ್ಕೆ ಆಯ್ಕೆಯಾಗಿ ಕೇಂದ್ರ ಸಚಿವರಾಗಿಯೂ ಅಧಿಕಾರ ನಡೆಸಿದವರು. ಈಗ ಅವರ ಪುತ್ರ ಜಿಎಸ್ ಅನಿತ್ ಕುಮಾರ್ ಕೂಡ ಬಿಸ್ನೆಸ್ ಜೊತೆ ರಾಜಕೀಯದಲ್ಲೂ ಛಾಪು ಮೂಡಿಸಲು ಹೊರಟವರು. 46 ವಸಂತಗಳನ್ನ ಪೂರೈಸಿರೋ ಗೌಡರ ಸಿದ್ದೇಶ್ ಅನಿತ್ ಕುಮಾರ್ 1978 ಸೆಪ್ಟೆಂಬರ್ 28ರಂದು ಜಿಎಂ ಸಿದ್ದೇಶ್ವರ್, ಗಾಯತ್ರಮ್ಮ ದಂಪತಿ ಪುತ್ರನಾಗಿ ಜನಿಸಿದರು. ಭೀಮಸಮುದ್ರ, ಚಿತ್ರದುರ್ಗ, ಹಾಸನ ಜಿಲ್ಲೆಯ ಅರಸೀಕೆರೆಯಲ್ಲಿ ಪೂರ್ವ ಪ್ರಾಥಮಿಕ ಹಾಗೂ ದಾವಣಗೆರೆಯ ತರಳಬಾಳು ಶಾಲೆಯಲ್ಲಿ ಪ್ರೌಢ ಶಿಕ್ಷಣ ಪಡೆದರು. ಬೆಂಗಳೂರಿನ ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಬಿಬಿಎಂ ಪದವಿ ಮುಗಿಸಿ ವ್ಯಾಪಾರ ಕ್ಷೇತ್ರಕ್ಕೆ ಕಾಲಿಟ್ಟರು.
ನಾನು ಹುಟ್ಟಿದ್ದು 78ನೇ ಇಸ್ವಿ 28ನೇ ತಾರೀಕು ಸೆಪ್ಟೆಂಬರು. ಅದು ಹುಬ್ಳಿಯಲ್ಲಿ ನನ್ನ ಜನನ ಆಯಿತು. ನಮ್ಮ ಮನೆತನದಲ್ಲಿ ನಮ್ಮ ತಂದೆಯವರ ಹಿರಿಮಗನಾಗಿ ನಾನು ಜನಿಸಿದಾಗ ಮನೇಲಿ ಒಂದು ಸಂಭ್ರಮ ಇತ್ತು ಅಂತ ಹೇಳ್ತಾರೆ. ಅದ್ರ ಜೊತೆಗೆ ನಮ್ಮ ಮನೆಯಲ್ಲಿ ನಮ್ಮ ತಾತ ಮತ್ತು ಅಪ್ಪಾಜಿಯವರು ಅಡಿಕೆ ವ್ಯಾಪಾರದಲ್ಲಿ ಮೊದಲಿಂದನೂ ಇದ್ದರು. 1950ನೇ ಇಸ್ವಿಯಲ್ಲಿ ತಾತವರು ಈ ವ್ಯಾಪಾರನ ಶುರು ಮಾಡಿದರು. ತದನಂತರ ನಮ್ಮ ತಂದೆಯವರು ಬಂದಾಗ ಅದನ್ನು ಅವರಿಗೆ ಕೈ ಜೋಡಿಸೋದ್ರ ಮುಖಾಂತರ ಈ ವ್ಯಾಪಾರನ ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡೋದ್ರು. ಅಂದರೆ 1970ನೇ ಇಸ್ವಿಯಲ್ಲಿ ಅಡಿಕೆ ಧಾರಣೆ ಒಂದು ಕಡಿಮೆ ರೀತಿಯಲ್ಲಿದ್ದಾಗ ನಮಗೆ ಹೇಳ್ದಂಗೆ ನಮ್ಮ ತಾತವರು ಊರೂರು ಸುತ್ತಾಡಿ ಅವರು ಅಡಿಕೆ ದುಂಡು ಅಡಿಕೆನ ಮಾಡಬೇಕು ಅಂತ ಹೇಳ್ತಾ ದುಂಡು ಅಡಿಕೆನ ಒಂದು ಪ್ರಾರಂಭದ ಹಂತದಲ್ಲಿ ಇದನ್ನು ಹೋಲ್ಡ್ ಮಾಡ್ತಾಯಿದ್ರು. ಅದನ್ನು ದುಂಡು ಅಡಿಕೆಗೂ ನಮ್ಮಲ್ಲಿ ಕಸ್ಟಮರ್ಸ್ ಇದ್ದಾರೆ ಅಂತ ಹೇಳಿ ಅವರು ರೈತರಲ್ಲಿ ಒಂದು ಅರಿವನ್ನು ಮೂಡಿಸೋ ಪ್ರಯತ್ನವನ್ನು ಮಾಡಿದರು. ಆ ಅರಿವಿನಿಂದ ರೈತರು ದುಂಡು ಅಡಿಕೆನ ಜಾಸ್ತಿ ಮಾಡಿದರು. ಅದನ್ನು ತಗೊಂಡು ಅವರು ಬಾಂಬೆ, ಡೆಲ್ಲಿ ಹೀಗೆ ಮುಂತಾದ ಪ್ರದೇಶಗಳಿಗೆ ಹೋಗಿ ಮಾರಾಟ ಮಾಡಿ ಬರ್ತಾಯಿದ್ರು. ಆ ಮಾರಾಟ ಮಾಡಿ ಬರೋ ಸಂದರ್ಭದಲ್ಲಿ ಕಾನ್ಪೂರು, ಡೆಲ್ಲಿ ಅಲ್ಲೆಲ್ಲ ಅಡಿಕೆ ಪಟ್ಟಣ ಮಾಡೋ ಅಂಥ ತಯಾರಿಕಾ ಘಟಕಗಳು ಸ್ಟಾರ್ಟ್ ಆದವು. ಆ ಸ್ಟಾರ್ಟ್ ಆದಾಗ ಒಂದೇ ಸಲ ಈ ಅಡಿಕೆಗೆ ಬೇಡಿಕೆ ಬಂತು. ಅಂದರೆ ಮೊದಲು ಕೆಲವು ಪ್ರದೇಶದಲ್ಲಿ ಭಾಳಷ್ಟು ಬಿಸ್ನೆಸ್ ಹರಡ್ಕೊಂಡಿತ್ತು. ಅದು ಒಂದು ಕಡೆಯಿಂದ ಡಿಮ್ಯಾಂಡ್ ಬರೋಕ್ಕೆ ಶುರು ಆದಾಗ ನಮ್ಮಲ್ಲಿ ಅಪ್ಪಾಜಿಯವರು ಮತ್ತು ನಮ್ಮ ಅಜ್ಜಿ ಎಲ್ಲರೂ ಒಂದು ಅಡಿಕೆ ವ್ಯಾಪಾರ ಅಂದರೆ ರೈತರು ಬಂದಾಗ ಅವರಿಗೆ ಉಳ್ಕೊಳಕ್ಕೆ ಇಲ್ಲಿ ಜಾಗ ಸಹ ಇರಲಿಲ್ಲ, ಅಥವಾ ಒಂದು ಟೆಲಿಫೋನ್ ವ್ಯವಸ್ಥೆನೂ ಇರಲಿಲ್ಲ. ಆ ಸಂದರ್ಭದಲ್ಲಿ ಅವರೇನೇ ಒಂದು ಆರ್ಡ್ರ್ ತಗೋಬೇಕು ಅಂದರೂ ಚಿತ್ರದುರ್ಗಕ್ಕೆ ಹೋಗಿ ಫೋನ್ ಮಾಡಿ ಅಲ್ಲಿಂದ ನಾರ್ತ್ ಇಂಡಿಯಾ ಎಲ್ಲರೂ ಕನೆಕ್ಟ್ ಆಗಿ ಅಲ್ಲಿಂದ ಅವ್ರ ಹತ್ರ ಆರ್ಡ್ರ್ ತಗೊಂಡು ವಾಪಸ್ ಬಂದು ಇಲ್ಲಿ ವ್ಯಾಪಾರನ ಪ್ಯಾಕ್ ಮಾಡಿ ಅಡಿಕೆ ಕಳಿಸೋಂಥ ಸಂದರ್ಭ ಇತ್ತು. ಯಾಕೆಂದರೆ ಈ ಹಳ್ಳಿ ಆಗಿರೋದ್ರಿಂದ ಇಲ್ಲಿ ಒಂದು ಕಮ್ಯುನಿಕೇಷನ್ ಆಗಲಿ ಅಥವಾ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿ ಭಾಳ ಕಡಿಮೆ ಇತ್ತು. ಆ ಸಂದರ್ಭದಲ್ಲಿ ಭಾಳಷ್ಟು ಒಂದು ಉದ್ಯಮದಲ್ಲಿ ಕಷ್ಟದ ಸಂದರ್ಭ ಅಂತ ಹೇಳ್ಬೋದು. ಯಾಕೆಂದರೆ ಒಂದು ಹಳ್ಳಿಯಲ್ಲಿದ್ದು ಒಂದು ವ್ಯಾಪಾರ ಮಾಡಬೇಕು ಅಂದರೆ ಈಗಿನ ರೀತಿಯಲ್ಲಿ ಇಂಟರ್ನೆಟ್ ಫೆಸಿಲಿಟಿ ಆಗಲಿ, ಟೆಲಿಫೋನ್ ಫೆಸಿಲಿಟಿ ಆಗಲಿ, ಪೋಸ್ಟ್ ಫೆಸಿಲಿಟಿ ಆಗಲಿ ಏನೂ ಇರಲಿಲ್ಲ.
ಜಿಎಸ್ ಅನಿತ್ ಕುಮಾರ್ ಮೊದಲು ಕಾಲಿಟ್ಟಿದ್ದು ಅಡಕೆ ವ್ಯಾಪಾರಕ್ಕೆ. ತಾತಾಜಿ ಮಲ್ಲಿಕಾರ್ಜುನಪ್ಪ ಹಾಕಿಕೊಟ್ಟಿದ್ದ ವ್ಯಾಪಾರದ ಹಾದಿಯಲ್ಲಿ ಅನಿತ್ ಯಶಸ್ವಿ ಪ್ರಯಾಣ ಮಾಡ್ತಿದ್ದಾರೆ. ಹೌದು, ಜಿಎಂ ಮನೆತನದ ತ್ರಿಶೂಲ್ ಬ್ರ್ಯಾಂಡ್ ಅಡಕೆ ದೇಶದಲ್ಲೇ ನಂಬರ್ 1 ಆಗಿದೆ. ಅನಿತ್ ಯಶಸ್ವಿ ಪಯಣದ ಹಿಂದೆ ಪತ್ನಿ ಸವಿತಾ ಅವರ ಸಹಕಾರವಿದೆ. ಜಿ ಮಲ್ಲಿಕಾರ್ಜುನಪ್ಪ ಅವರ ಆಶಯದಂತೆ 2000 ಇಸ್ವಿಯಲ್ಲಿ ದಾವಣಗೆರೆ ನಗರದಲ್ಲಿ 54 ಎಕರೆ ಪ್ರದೇಶದಲ್ಲಿ ಜಿಎಂಐಟಿ ಕಾಲೇಜು ಆರಂಭವಾಯಿತು. ತದನಂತರ ಅದು ಜಿಎಂ ವಿಶ್ವವಿದ್ಯಾಲಯವಾಗಿ ಪರಿವರ್ತನೆಯಾಗಿದೆ. Engineering, MBA, BCA, pharmacy, PUC, BCom, MCom, LLB ಪದವಿ ತರಗತಿಗಳು ನಡೆಯುತ್ತಿವೆ. 9,000 ವಿದ್ಯಾರ್ಥಿಗಳಿದ್ದಾರೆ. ಈ ಸಾಧನೆಯ ಹಾದಿಯಲ್ಲಿ ಜಿಎಸ್ ಅನಿತ್ ಕುಮಾರ್ ಹಾಗೂ ಚಿಕ್ಕಪ್ಪಂದಿರ ಅಪರಿಮಿತ ಪರಿಶ್ರಮವಿದೆ.
ನಮಗೆ ಅಡಿಕೆ ಉದ್ಯಮದಲ್ಲಿ ಸವಾಲುಗಳು ನಾವು ಸ್ಟಾರ್ಟ್ ಮಾಡಿದಾಗಿಂದ ಸವಾಲೇ. ಯಾಕೆಂದರೆ ನಾವು ಸ್ಟಾರ್ಟ್ ಮಾಡಿದಾಗ ಆದಮೇಲೆ 50 ವರ್ಷ ಆದ್ಮೇಲೆ ಇರ್ಬೋದು ಅಡಿಕೆ ಬ್ಯಾನ್ ಆಗುತ್ತೆ ಅಂತ ಬಂತು. ಅದಾದಮೇಲೆ ಅಡಿಕೆ ಒಂದು ಜರ್ದ ಜೊತೆ ಮಿಕ್ಸ್ ಮಾಡ್ಬೇಕಾದ್ರೆ ಗುಟ್ಕಾ ಅಂತ ಒಂದು ಪ್ರಾಡಕ್ಟ್ ಇತ್ತು, ಅದನ್ನು ಬ್ಯಾನ್ ಮಾಡಬೇಕು ಅಂತ ಹೊರಟರು. ಇದೆಲ್ಲ ಬ್ಯಾನ್ ಮಾಡ್ರೆ ಏನು ಅಡಿಕೆ ಉದ್ಯಮ ಎಲ್ಲಿ ಮುಳುಗೋಗುತ್ತೋ ಅನ್ನೋ ಒಂದು ಹೆದರಿಕೆ ಎಲ್ಲರಿಗೂ ಇತ್ತು. ಹಂಗಾಗಿ ಯಾರೂ ಈ ಉದ್ಯಮದ ಕಡೆ ಒಂದು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೂ ಹೆದರ್ತಾಯಿದ್ರು. ಆ ರೀತಿ ಒಂದು ಪರಿಸ್ಥಿತಿ ಇತ್ತು. ಅದು ಕ್ರಮೇಣವಾಗಿ ಅದು ಆ ಭಯ ದೂರ ಹೋಗಿ ಎಲ್ಲರೂ ಆರ್ಥಿಕವಾಗಿ ಒಂದು ಸಬಲರಾದಮೇಲೆ ಈ ಅಡಿಕೆ ಸುಲಿಯೋ ಮೆಷಿನ್ ಇರ್ಬೋದು, ಅಥವಾ ಅಡಿಕೆಯಲ್ಲಿ ಇಂಟರ್ ಕ್ರಾಪ್ ಹಾಕೋದು ಹೆಂಗೆ, ಈಗ ರೈತರು ಅದ್ರ ಜೊತೆ ಪೆಪ್ಪರನ್ನು ಜೋಡಿಸಿದ್ರು, ಕೆಲವರು ಅದ್ರ ಜೊತೆ ವೆನಿಲಾ ಬಳ್ಳಿಯನ್ನು ಹಬ್ಸಿದ್ರು, ವೆನಿಲಾನ ಅಳವಡಿಕೆ ಮಾಡಿದರು. ಇನ್ನು ಕೆಲವರು ಅದ್ರ ಜೊತೆ ಇಂಟರ್ ಕ್ರಾಪಿಂಗ್ ಜೊತೆ ಬೇರೆ ಬೇರೆ ಬಾಳೆ ಹಾಕೋದಿರ್ಬೋದು. ಈ ಥರ ಹಲವಾರು ಇಂಟರ್ ಕ್ರಾಪಿಂಗ್ ಹಾಕೋದ್ರ ಮುಖಾಂತರ ಅಡಿಕೆ ಜೊತೆ ಪರ್ಯಾಯ ಒಂದು ಆದಾಯವನ್ನು ಕ್ರಿಯೇಟ್ ಮಾಡ್ಕೊತ ಹೋದರು. ಅದರಲ್ಲಿ ಎಲ್ಲ ಯಶಸ್ವಿನೂ ಆಗಿದ್ದಾರೆ ಇವತ್ತು ರೈತರೆಲ್ಲ. ಈ ವ್ಯಾಪಾರ ಉದ್ಯಮ ಯಾಕೆ ನಾವು ಬೇರೆ ಭಾಳಷ್ಟು ಫೀಲ್ಡ್ ಹೋದ್ವಿ ಅಂತೇಳಿ ನಿಮ್ಗೆ ಹೇಳಿದೆ. ಈ ಯಾಕೆ ಹೋದ್ವಿ ಅಂದರೆ ಅಡಿಕೆಗೆ ಭವಿಷ್ಯ ಇಲ್ಲ ಅಂದ್ಕೊಂಡು ಹೋದ್ವಿ. ಆದರೆ ಅದನ್ನು ಭವಿಷ್ಯ ಇಲ್ಲ ಅಂದರೆ ನಾವು 25 ವರ್ಷ ಕಳೆದ್ಬಿಟ್ಟಿದ್ದೀವಿ. ಇವತ್ತು ಅಡಿಕೆಗೆ ಭವಿಷ್ಯ ಇಲ್ಲ ಅಂದು 25 ವರ್ಷ ಕಳೆದು ಇವತ್ತು ಅಡಿಕೆ ರೇಟ್ ಅವಾಗ 100 ರೂಪಾಯಿ ಇದ್ದಿದ್ದು ಇವತ್ತು 500ರಿಂದ 1000 ರೂಪಾಯಿ ತನಕನೂ ಮುಟ್ಟಿರೋದನ್ನು ನಾವು ನೋಡಿದ್ದೀವಿ. ಅಂದರೆ ಅದ್ರ ಜೊತೆಗೆ ಬೇರೆ ಫೀಲ್ಡಲ್ಲೂ ನಾವು ಎಂಟ್ರಾದಾಗ ನಾವು ಶುಗರ್ ಪ್ಲ್ಯಾಂಟನ್ನು ಮಾಡಿದ್ವಿ. ಆ ಶುಗರಿಂದ ಅಲ್ಲಿನ ಕಬ್ಬಿನ ಬೆಳೆಗಾರರಿಗೆ ಕೆಲವರು ಹಾವೇರಿಯಲ್ಲಿ ಒಂದು ಶುಗರ್ ಫ್ಯಾಕ್ಟ್ರಿ ನಿಂತಾಗ ಅಲ್ಲಿನ ಬೆಳೆಗಾರರೆಲ್ಲ ಭಾಳ ಒಂದು ಅಧೋಗತಿಗೆ ಹೋಗೋಂಥ ಪರಿಸ್ಥಿತಿ ಬಂದಿತ್ತು. ಅವರು ಕಬ್ಬು ಬೆಳೆದು ನಿಂತಿತ್ತು, ಆ ಕಬ್ಬನ್ನು ಹರಿಯೋಂಥ ಫ್ಯಾಕ್ಟ್ರಿ ನಿಂತೋಗಿತ್ತು, ಅವರಿಗೆ ಆರ್ಥಿಕವಾಗಿ ಭಾಳ ಹೊಡೆತ ಬಿದ್ದಿತ್ತು. ಆ ಸಂದರ್ಭದಲ್ಲಿ ಆ ಗವರ್ನರ್ ಅವರು ಇದ್ದಂಥ ಸಂದರ್ಭದಲ್ಲಿ ನಾವು ಒಂದು ಹರಾಜಿನ ಮುಖಾಂತರ ಆ ಶುಗರ್ ಫ್ಯಾಕ್ಟ್ರಿಯನ್ನು ಖರೀದಿ ಮಾಡಿದ್ವಿ. ಆ ಖರೀದಿ ಮಾಡಿದ ಸಂದರ್ಭದಲ್ಲಿ ಅಲ್ಲಿನ ಕಬ್ಬನ್ನು ನುರಿಸಿ ಆ ರೈತರಿಗೆ ಒಂದು ಅವರ ಬೆಳೆದಂಥ ಬೆಳೆಗೆ ಅವರಿಗೆ ಧನವನ್ನು ಸಿಗೋ ರೀತಿಯಲ್ಲಿ ಒಂದು ವ್ಯವಸ್ಥೆ ಮಾಡಿದ್ವಿ. ಅದಾದಮೇಲೆ ನಾವು ಅದಕ್ಕೆ ಆ ಶುಗರ್ ಫ್ಯಾಕ್ಟ್ರಿನ ಎಕ್ಸ್ಪೆನ್ಷನ್ ಮಾಡಿ ಅಲ್ಲಿ 18 ಮೆಗಾವ್ಯಾಟ್ ಕೋ ಜನ್ರೇಷನನ್ನು ಹಾಕೋದ್ರ ಮುಖಾಂತರ ಮತ್ತು ಅಲ್ಲೇ ಇನ್ನೊಂದು ಫ್ಯಾಕ್ಟ್ರಿಯನ್ನು ಮಾಡಿ ಅದರಲ್ಲಿ ಎಥನಾಲ್ ಪ್ರೊಡಕ್ಷನ್. ಈಗ ನಮ್ಮಲ್ಲಿ ಹೆಂಗೆ ಅಡಿಕೆಗೆ ಏನೇನು ಪರ್ಯಾಯ ಅಂತ ನಾವು ಹುಡುಕಿದ್ವೋ ಅದೇ ರೀತಿ ಸಕ್ಕರೆ ಮಾಡಿದಾಗ ಆ ಫ್ಯಾಕ್ಟ್ರಿಯಲ್ಲಿ ಏನೇನು ಪರ್ಯಾಯ ಅಂತ ಹುಡ್ಕೊಂತ ಹೋದ್ವಿ. ಆ ಹುಡುಕ್ಬೇಕಾದ್ರೆ ನಮಗೆ ಸಿಕ್ಕಿದ್ದು ಅದು ನರೇಂದ್ರ ಮೋದಿಯವರ ಸರ್ಕಾರ ಬಂದಾಗ ನಮ್ಮ ಗೌರ್ಮೆಂಟ್ನವರು ಎಥನಾಲ್ ಪ್ರೊಡಕ್ಷನಿಗೆ ಭಾಳಷ್ಟು ಒತ್ತನ್ನು ಕೊಟ್ಟರು. ಯಾವಾಗ ನಾವು ಹೊರದೇಶದಿಂದ ನಾವು ಆಯಿಲನ್ನು ಇಂಪೋರ್ಟ್ ಮಾಡ್ತಾಯಿದ್ವಿ, ಆ ಆಯಿಲ್ನ ನಮ್ಮಲ್ಲೇ ಇಂಪೋರ್ಟ್ ಹೆಂಗೆ ಕಡಿಮೆ ಮಾಡೋದು ಅನ್ನೋ ಒಂದು ಯೋಚನೆ ಬಂದಾಗ ಈಗ ಬ್ರೆಜಿಲ್ ಅಂತ ದೇಶದಲ್ಲಿ ಈ ಕಬ್ಬಿನಿಂದ ಒಂದು ಎಥನಾಲನ್ನು ಪ್ರೊಡಕ್ಷನ್ ಮಾಡಿ ಅಲ್ಲಿನ ವೆಹಿಕಲ್ಗಳೆಲ್ಲ ಎಥನಾಲಲ್ಲಿ ರನ್ ಆಗೋ ರೀತಿಯಲ್ಲಿ ಆ ದೇಶ ಪ್ಲ್ಯಾನ್ ಮಾಡಿದರು. ಅದೇ ರೀತಿ ನಮ್ಮ ಪ್ರಧಾನಮಂತ್ರಿಯವರು ಸಹ ನಮ್ಮ ದೇಶದಲ್ಲಿ ಇಂಪೋರ್ಟನ್ನು ಕಡಿಮೆ ಮಾಡಬೇಕು ಅಂತ ಹೇಳಿ ಎಥನಾಲ್ ಪ್ರೊಡಕ್ಷನಿಗೆ ಒತ್ತು ಕೊಟ್ಟಿದ್ದರಿಂದ ಎಲ್ಲ ಎಥನಾಲ್ ಹಾಕೋಂಥ ಒಂದು ಘಟಕಗಳಿಗೆ ಅವರು ಒಂದು ಲೋನನ್ನು ಕೊಡೋದ್ರ ಮುಖಾಂತರ ಆ ಘಟಕವನ್ನು ಸ್ಥಾಪನೆ ಮಾಡೋಕ್ಕೆ ಭಾಳಷ್ಟು ಅನುಕೂಲ ಮಾಡಿಕೊಟ್ರು. ಅದೇ ರೀತಿ ನಾವು ಎಥನಾಲ್ನ ಘಟಕವನ್ನು ಹಾಕಿದ್ವಿ. ಅಲ್ಲಿ ಪ್ರೊಡಕ್ಷನ್ ಆಗೋಂಥ ಎಥನಾಲ್ನು ಈ IOCL, BPCL ಅಂಥ ಕಂಪ್ನಿಗಳಿಗೆ ಮಾರಾಟವನ್ನು ಇವತ್ತು ಮಾಡ್ತಾಯಿದ್ದೀವಿ. ನಾವು ಯಾವುದೇ ಒಂದು ಪ್ರಾಡಕ್ಟ್ ಮಾಡಿದರೆ ಆ ಮಾರ್ಕೆಟ್ ಹುಡ್ಕೋದೇ ಒಂದು ದೊಡ್ಡ ಕಷ್ಟ. ನಾವು ಯಾವ್ದಾರ ನಮ್ಮ ಮನೆಯಲ್ಲಿ ಒಂದು ಯಾವ್ದಾರು ಹೊಸ ಉದ್ಯಮ ಸ್ಟಾರ್ಟ್ ಮಾಡಬೇಕು ಅಂದರೆ ಅದ್ರದ್ದು ಆಗು ಹೋಗುಗಳನ್ನ ಎಲ್ಲರೂ ಡಿಸ್ಕಸ್ ಮಾಡ್ತೀವಿ. ಕೆಲವೊಂದು ಸಂದರ್ಭದಲ್ಲಿ ಮನೇಲಿ ನಾವು ವಿಚಾರ ಮಾಡ್ತೀವಿ, ಇದನ್ನು ಈ ಥರ ಇದೆ, ಇದರಲ್ಲಿ ಈ ಥರ ಪ್ರೊಜೆಕ್ಷನ್ ಕೊಡ್ತೀವಿ, ಈ ಥರ ಹಿಂಗೆ ಆಗ್ಬೋದು ಅಂತ. ಕೆಲವು ಸಂದರ್ಭದಲ್ಲಿ ಮನೇಲಿ ಎಲ್ಲರೂ ಅಕ್ಸೆಪ್ಟ್ ಮಾಡ್ಕೋಬೋದು, ಕೆಲವು ಸಂದರ್ಭದಲ್ಲಿ ಅಕ್ಸೆಪ್ಟ್ ಆಗಲ್ಲ. ಅಕ್ಸೆಪ್ಟ್ ಆಗಿರೋ ಅಂಥದ್ದನ್ನು ಜಾಸ್ತಿ ನಮ್ಮಲ್ಲಿ ಆ ಉದ್ಯಮಕ್ಕೆ ಕೈ ಹಾಕ್ತೀವಿ. ಅದನ್ನು ಮಾಡಿದಾಗ ಒಂದು ಸಕ್ಸಸ್ಸನ್ನು ನಾವು ಕಂಡಿದ್ದೀವಿ.
ಹಾವೇರಿ ಜಿಲ್ಲೆಯ ಸಂಗೂರು ಹಿರೇಕೆರೂರಿನ ಚಟ್ನಳ್ಳಯ್ಯ ಬೈರನಪಾದದ ಬಳಿ ಸಕ್ಕರೆ ಕಾರ್ಖಾನೆ ಸ್ಥಾಪಿಸಿ ಎಥೆನಾಲ್, ಪವರ್, ಸಿಎನ್ಜಿ ಘಟಕಗಳನ್ನು ತೆರೆಯುವ ಮೂಲಕ ಆದರ್ಶ ಉದ್ಯಮಿಯಾಗಿದ್ದಾರೆ. ಹರಿಹರ ತಾಲೂಕಿನ ಬೆಳ್ಳೂಡಿಯಲ್ಲಿ ಜಿಎಂ ತಂಪು ಪಾನೀಯ ಕೇಂದ್ರ, ಜಿಎಂಎಸ್ಪಿಎಲ್ ಕನ್ಸ್ಟ್ರಕ್ಷನ್ ಕಂಪನಿ ಮೂಲಕ ಕಟ್ಟಡ ನಿರ್ಮಾಣ ಕ್ಷೇತ್ರದಲ್ಲೂ ತೊಡಗಿಸಿಕೊಂಡಿದ್ದಾರೆ. ಆರೋಗ್ಯ ಕ್ಷೇತ್ರಕ್ಕೂ ಜಿಎಂ ಸಂಸ್ಥೆಯ ಕೊಡುಗೆ ಅಪಾರವಿದ್ದು, ಎಲ್ಲದರಲ್ಲೂ ಅನಿತ್ ಕುಮಾರ್ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಬೆಂಗಳೂರಿನ ನಾಗರಬಾವಿ, ಬಸವೇಶ್ವರ ನಗರದಲ್ಲಿ 100 ಹಾಸಿಗೆಗಳ ಸಾಮರ್ಥ್ಯದ 2 ಆಸ್ಪತ್ರೆಗಳು, ಮಿನರಲ್ ಟ್ರೇಡಿಂಗ್, ಭೀಮಸಮುದ್ರದಲ್ಲಿ ಭೀಮೇಶ್ವರ ಬಾಲವಿಕಾಸ ವಿದ್ಯಾಸಂಸ್ಥೆ ತಲೆ ಎತ್ತಿತು. ಅದರಲ್ಲೀಗ ಅನಿತ್ ಕಾರ್ಯದರ್ಶಿಯಾಗಿದ್ದಾರೆ. ದಾವಣಗೆರೆ ಸೇರಿದಂತೆ ರಾಜ್ಯದ ವಿವಿಧೆಡೆ ಜಿಎಂ ಸಹಕಾರ ಬ್ಯಾಂಕ್ನ 9 ಶಾಖೆಗಳಿದ್ದು 285 ಕೋಟಿ ರೂಪಾಯಿ ದುಡಿಯುವ ಬಂಡವಾಳ ಹೊಂದಿದೆ. ಇದರಲ್ಲಿಯೂ ಅನಿತ್ ಮತ್ತು ಕುಟುಂಬಸ್ಥರ ಶ್ರಮ ಅಪಾರವಾಗಿದೆ. ಯಾವುದೇ ಉದ್ಯಮ ಶಿಕ್ಷಣ, ಕೈಗಾರಿಕೆ, ವಾಣಿಜ್ಯೋದ್ಯಮ ವಿಚಾರದಲ್ಲಿ ಕುಟುಂಬ ಸದಸ್ಯರ ಚರ್ಚೆಯ ನಂತರವೇ ಅಂತಿಮ ಠರಾವು ಕೈಗೊಳ್ಳುತ್ತಾರೆ. ತಂದೆ ಸಿದ್ದೇಶ್ವರ ಹಣಕಾಸು ನಿರ್ವಹಣೆಯಲ್ಲಿ, ಅಂಕಲ್ ಜಿಎಂ ಪ್ರಸನ್ನ ಕರಾರುವಕ್ಕಾದ ಲೆಕ್ಕದಲ್ಲಿ ಹಾಗೂ ಜಿಎಂ ಲಿಂಗರಾಜು ಅವರ ಸಲಹೆ ಸೂಚನೆಯನ್ನ ಪರಿಗಣಿಸಿ ನಿರ್ಧಾರ ತೆಗೆದುಕೊಳ್ಳುತ್ತಾರೆ. ಇವರೊಡನೆ ಸಾಕಷ್ಟು ವರ್ಷಗಳ ಒಡನಾಟ ಮತ್ತು ಸಿಬ್ಬಂದಿಯಾಗಿ ಕಾರ್ಯನಿರ್ವಹಿಸಿದವರು ಏನಂತಾರೆ ನೋಡಿ.
ಸರ್, ನನ್ನ ಹೆಸರು ಬಂದು ಎ ರಾಜು ಅಂತಂದೇಳಿ. ನಾನು 1983ರಿಂದ ಭಾಳ ಭಾಳ ವರ್ಷದಿಂದ ಇವ್ರ ಹತ್ರನೇ ನಾನು ವ್ಯಾಪಾರ ಕಲ್ತ್ಕೊಂಡು, ಆಮೇಲೆ ಇವರು ಜಿ.ಎಂ. ಅನಿತ್ ಕುಮಾರ್ ಅವರು, ಜಿ.ಎಸ್. ಅನಿತ್ ಕುಮಾರ್ ಅವ್ರ ತಂದೆ ಜಿ.ಎಂ. ಸಿದ್ದೇಶ್ವರ ಅವರು, ಅವ್ರ ತಂದೆ ಜಿ ಮಲ್ಲಿಕಾರ್ಜುನಪ್ಪ ಅವರು, ಅವ್ರ ಕಾಲದಿಂದಲೂ ನಾನು ಎಲ್ಲರೂ ಮೂರು ಇದು ತಲೆಮಾರಿಂದಲೂ ನಾನು ವ್ಯವಹಾರ ನೋಡ್ಕೊಂಬಂದು ನಾನು ಭಾಳ ಸರಳವಾದ ಒಂದು ವ್ಯಾಪಾರ ವಹಿವಾಟನ್ನು ಮಾಡ್ಕೊಂಡು ಬಂದು ವ್ಯಾಪಾರದಲ್ಲಿ ಭಾಳ ಉತ್ತಮವಾದ ಒಂದು ಸ್ಥಾನವನ್ನು ಕಂಡಿದ್ದಾರೆ. ಒಂದು ಭಾಳ ವ್ಯಕ್ತಿತ್ವವುಳ್ಳ ಒಂದು ಮನುಷ್ಯರು, ಭಾಳ ಚೆನ್ನಾಗೇ ವ್ಯವಹಾರದನ್ನ ಎಲ್ಲರೂ ಒಳ್ಳೆ ಸರಳವಾಗಿ ಮಾತಾಡ್ಸ್ಕೊಂಡು ಅಣ್ಣ ಅಂದು ಎಲ್ಲ ಅಂದ್ಕೊಂಡು ಬಂದು ವ್ಯವಹಾರ ತಿಳ್ಕೊಂಡು ವ್ಯವಹಾರವಾಗಿ ಭಾಳ ಚೆನ್ನಾಗಿ ನಡ್ಸ್ಕೊಂಬಂದಿದ್ದಾರೆ ಸರ್.
ಜಿಎಂ ಸಂಸ್ಥೆಯು ಜಿ ಮಲ್ಲಿಕಾರ್ಜುನಪ್ಪ ಶ್ರೀಮತಿ ಹಾಲಮ್ಮ ಚಾರಿಟಿ ಫೌಂಡೇಶನ್ ನಡಿ ಪ್ರತಿ ವರ್ಷ ಸಾಮೂಹಿಕ ವಿವಾಹ, ಉದ್ಯೋಗ ಮೇಳ, ಆರೋಗ್ಯ ಮೇಳ, ಮಕ್ಕಳಿಗೆ ಪುಸ್ತಕ, ಬ್ಯಾಗ್ ವಿತರಿಸುತ್ತಿದೆ. ಕರೋನಾ ವೇಳೆ ದಾವಣಗೆರೆ, ಚಿತ್ರದುರ್ಗ, ವಿಜಯನಗರ ಜಿಲ್ಲೆಗಳ ಸರ್ಕಾರಿ ಆಸ್ಪತ್ರೆಗಳಿಗೆ 1.80 ಕೋಟಿ ರೂಪಾಯಿ ಮೊತ್ತದ ಆಕ್ಸಿಜನ್ ಘಟಕಗಳನ್ನು ದೇಣಿಗೆ ನೀಡಿದೆ. ಫುಡ್ ಕಿಟ್ ವಿತರಿಸಿ ಮಾನವೀಯತೆ ಮೆರೆದಿದೆ. ಜಿಎಂ ಸಂಸ್ಥೆಗೆ ಇನ್ನಷ್ಟು ಅಡಕೆ ಸಂಸ್ಕರಣಾ ಘಟಕ, ಸಕ್ಕರೆ ಕಾರ್ಖಾನೆ, ಎಥನಾಲ್ ಘಟಕ, ಆಸ್ಪತ್ರೆ, ಶಿಕ್ಷಣ ಸಂಸ್ಥೆ, ಜಿಎಂ ಸಹಕಾರಿ ಬ್ಯಾಂಕ್ಗಳ ಹೆಚ್ಚಳ, ತಂಪು ಪಾನೀಯ ಕೇಂದ್ರಗಳ ವಿಸ್ತರಣೆಯ ಗುರಿ ಇದೆ. ಭವಿಷ್ಯದಲ್ಲಿ ಷೇರು ಮಾರುಕಟ್ಟೆಗೆ ಲೀಸ್ಟಿಂಗ್ ಮಾಡುವ ಚಿಂತನೆ ಇದೆ. ಹರಿಹರದ ಫುಡ್ ಪಾರ್ಕ್ನಲ್ಲಿ ಪ್ಯಾಕಿಂಗ್ ಜೊತೆಗೆ ಅಂತಾರಾಷ್ಟ್ರೀಯ ಗುಣಮಟ್ಟದ ಆಹಾರ ಪ್ರಯೋಗಾಲಯ, ಜೈವಿಕ ಇಂಧನ ತಯಾರಿಕೆಯ ಕನಸಿದೆ ಎನ್ನುತ್ತಾರೆ ಯುವ ಉತ್ಸಾಹಿ ಉದ್ಯಮಿ ಅನಿತ್ ಕುಮಾರ್. ತಂದೆ ಸಿದ್ದೇಶ್ವರ ಅವರು ಸಂಸದರಾಗಿ, ಕೇಂದ್ರ ಸಚಿವರಾಗಿ ದಾವಣಗೆರೆ ಲೋಕಸಭೆ ಕ್ಷೇತ್ರಿಸುತ್ತಿದ್ದಾರೆ. ತಾಯಿ ಗಾಯತ್ರಿ ಸಿದ್ದೇಶ್ವರ ಅವರು ಈ ಬಾರಿ ಲೋಕಸಭೆಗೆ ಸ್ಪರ್ಧಿಸಿದ್ರು. ನನಗೆ ರಾಜ್ಯ ರಾಜಕಾರಣದ ಬಗ್ಗೆ ಆಸಕ್ತಿ ಇದೆ. ಜನ ಬಯಸಿದರೆ, ಪಕ್ಷದ ವರಿಷ್ಠರು ಒಪ್ಪಿದರೆ ನಾನು ಸದಾ ಜನಸೇವೆಗೆ ಸಿದ್ಧ ಎನ್ನುತ್ತಾರೆ ಜಿಎಸ್ ಅನಿತ್ ಕುಮಾರ್. ಅನಿತ್ ಕುಮಾರ್ ಅವರ ಈ ಸಾಧನೆ ಯುವ ಉತ್ಸಾಹಿ ಉದ್ಯಮಿಗಳಿಗೆ ಮಾದರಿಯಾಗಿದ್ದು, ಕೂಡು ಕುಟುಂಬದ ಕುಡಿ ಅನಿತ್ ಕುಮಾರ್ ಅವರ ಸಾಧನೆಗೆ ಈ ಬಾರಿಯ ಪ್ರತಿಷ್ಠಿತ ವಿಜಯರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.